ಹಲೋ, ನಮಸ್ಕಾರ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಗೆಣಸಿನ ಹೋಳಿಗೆ ಮಾಡೋಣಂತ. ಗೆಣಸಿನ ಹೋಳಿಗೆ ಯಾವಾಗ ಬೇಕಾದಾಗ ಈಸಿಯಾಗಿ ಮಾಡ್ಕೋಬೋದ್ರಿ. ಬರ್ರಿ ಹೆಂಗೆ ಮಾಡೋದಂತ ಹೇಳ್ತೀನಿ. ಮೊದಲಿಗೆ ಇಲ್ಲಿ ಒಂದು ಕೆ ಜಿ ಗೆಣಸನ್ನ ಕ್ಲೀನಾಗಿ ತೊಳೆದು ತೊಗೊಂಡೆ ನಾನು. ತೊಳೆದು ತೊಗೊಂಡು ಸ್ವಲ್ಪ ನೀರು ಹಾಕಿದ್ರೆ ಜಾಸ್ತಿ ಏನು ಮುಳುಗೋವರೆಗೂ ಹಾಕೋ ಅವಶ್ಯಕತೆ ಇಲ್ಲ. ಹಾಕಿ ಒಂದು ಕುಕ್ಕರ್ ಒಳಗೆ ಎರಡು ವಿಸಿಲ್ ಹೊಡೆಸ್ಬೇಕ್ರಿ ಇದನ್ನ. ಜಾಸ್ತಿ ಹೊಡೆಸುವಂಗಿಲ್ಲ, ಎರಡು ಮೂರು ನಾಲ್ಕು ಅತಿ ಜಲ್ದಿ ಕುದೀತಾವೆ. ಇಲ್ಲೇ ನಾನು ಒಂದು ಸ್ವಲ್ಪ ಅಂಗಡಿಯಾಗ ಸಿಗೋ ಹೋಳ್ಗೆ ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಇದನ್ನು ನಾದಿ ಇಡ್ತೀನಿ. ಈಗ ಇದನ್ನು ಒಂಥರ ಸ್ಮೂತಂಗೆ ನಾದ್ಕೋಬೇಕು, ತೀರಾ ಗಟ್ಟಿನೂ ಅಲ್ಲ ತೀರಾ ತಿಳುನೂ ಅಲ್ಲ, ಒಂದು ಒಂದು ಮೀಡಿಯಮ್ ಹದಕ್ಕೆ ನಾದ್ಕೊಂಡು ಇಟ್ಕೋಬೇಕಿದ್ನ. ನಾವು ಇದನ್ನು ನಾದಿಟ್ಕೊಂಡು ಹೂರಣ ಅದ್ರದ್ದು ಗೆಣಸಿನ ಹೂರಣ ರೆಡಿ ಮಾಡೋ ಅಷ್ಟೊತ್ತಿಗೆ ಏನು ಮಾಡ್ದೆ ನೆನೀತೈತ್ರಿ. ಇದೇನು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡಿಸಿದ್ರೆ ಆಯಿತು. ಇದನ್ನ ಇಷ್ಟ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಮಿದ್ದೆ ಇಡ್ತೇನೆ ನೋಡಿರಿ ನಾ ಈಗ. ಇಷ್ಟ ಆದ್ರೆ ಆಯ್ತೈತಿ, ನೆನಿತೈತಿ. ಒಂದು ಮುಚ್ಚಳ ಮುಚ್ಚೆ ತೆಗೆದಿಡ್ತೀನಿ. ಅಷ್ಟೊತ್ತಿಗೆ ಇಲ್ಲೇ ಗೆಣಸ ಸಿಟಿ ಹೊಡೆದ ವಿಸಿಲ್ ಆರೈತೆ ನೋಡಿರಿ. ಇದು ತೆಗೆದು ಇವನು ಹೊರಗಡೆ ತೊಗೊಂಡು ಎಲ್ಲನೂ ಸ್ವಲ್ಪ ಆರಕ್ಕೆ ಬಿಟ್ಟು ಅದನ್ನೆಲ್ಲ ಸಿಪ್ಪೆ ತೆಗಿಬೇಕಾಕೈತ್ರಿ ನಾವು ಗೆಣಸಿನ ಮ್ಯಾಗಿಂದು ಎಲ್ಲ ಕ್ಲೀನಿಂಗ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಹೂರಣ ಮಾಡ್ಕೋಬೇಕಾಕೈತಿ. ಎಲ್ಲನೂ ಇದೇ ಥರನೂ ತಕ್ಕೋತೇನೆ ನಾನು. ತಕ್ಕೊಂಡು ಇನ್ನು ಮಿಕ್ಸಿ ಒಳಗೆ ಹಾಕಕ್ಕೆ ಬರೋದಿಲ್ಲ ರೀ ಇದು. ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ನೋಡಿರಿ ನಾನು. ಮಿಕ್ಸಿ ಒಳಗೆ ಹಾಕಿದ್ರೆ ಜಿಗಿಟಿರ್ತೈತಿ, ಇದಾಕೈತಿ. ನಾ ಅದಕ್ಕೆ ಈ ತುರಿ ಮನೇಲೆ ಇದನ್ನು ಹೆಂಗೆ ತುರಿದು ಹೂರಣ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿರಿ. ಈಗ ಈ ಥರ ಈಸಿಯಾಗಿ ಇದೇನೇನಿಲ್ಲ. ಗೆಣಸು ಮಾತ್ರ ಸ್ವಲ್ಪ ಬಿರುಸಾಗಿರ್ಬೇಕು ರೀ, ಜಾಸ್ತಿ ಸ್ಮೂತಂಗೆ ಅಷ್ಟು ಕುದಿಸ್ಬಾರ್ದು ಅವನ್ನ. ಯಾಕಂದ್ರೆ ಹೂರಣ ಗಟ್ಟಿಯಾಗಂಗಿಲ್ಲ, ತು ಮಿದು ಆತಂದ್ರೆ ಹೋಳ್ಗೆ ಮಾಡಕ್ಕೆ ಬರೋದಿಲ್ಲ ರೀ ಅದು. ಇದನ್ನು ಇದು ಇದು ಸೇಮ್ ಎಲ್ಲನೂ ನೋಡ್ರಿಲ್ಲೇ ಹೆಂಗೆ ಇದು ಇದು ಎಸಳು ಎಸಳು ಬೀಳ್ತೈತಿ. ನಾವು ಇನ್ನು ಹೂರಣ ಮಾಡ್ಕೊಂಬಂದು ಎಲ್ಲ ಮಿಕ್ಸ್ ಮಾಡ್ತಿರ್ತೀವಲ್ಲ ಬೆಲ್ಲದ ಜೊತೆ, ಆಗದು ಎಸಳೆಲ್ಲ ಹೋಗಿ ಸ್ಮೂತ್ ಆಕೈತಿ ಅದು. ಸ್ಮೂತ್ ಆತಂದ್ರೆ ಏನು ಅದೇನು ಎಸಳಿಂದ ಏನು ಪ್ರಾಬ್ಲಮ್ ಇಲ್ಲ ನಮಗೇನು. ನೋಡುವತ್ರಿ ಹೆಂಗೆ ರೆಡಿ ಮಾಡ್ತೀನಿ ಅಂಥೇಳಿ. ಈಗ ಅದೇ ಥರ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ತುರಿದು ತೊಗೊಳಕತ್ತೀನಿ ನೋಡಿರಿ ನಾನು. ಎಷ್ಟು ಈಸಿಯಾಗಿ ಮಾಡ್ಕೋಬೋದು ರೀ. ಇವೇನ ಬ ಹೋಳ್ಗೆ ಮಾಡೋಕೆ ಬರೋದಿಲ್ಲ ಅನ್ನೋರು ಕೂಡ ಮಾಡ್ಕೋಬೋದು. ಈ ಕಡೆ ಉತ್ತರ ಕನ್ನಡ ಸೈಡ್ ಭಾಳ ಇವ ನಾವು ಆವಾಗ ಆವಾಗ ಮಾಡ್ತಾನೆ ಇರ್ತೀವಿ ಮನ್ಯಾಗ. ಅದಕ್ಕೆ ನಿಮಗೂ ಈ ಸಲ ಮಾಡಿ ತೋರ್ಸಿರಾತಂತೇಳಿ ಮಾಡತ್ತೇನೆ ನೋಡಿರಿ. ನೋಡಿರಿ ಎಷ್ಟು ಸುಸ್ಲ ಆಗ್ತದೆಲ್ಲ. ಇಷ್ಟು ಸುಸ್ಲಾನ ಇಲ್ಲೇ ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೇನಿ ರೀ. ಒಂದು ಅರ್ಧ ಕೆ ಜಿ ಅಷ್ಟು ಬೆಲ್ಲ ತೊಗೊಂಡು ಸ್ವಲ್ಪ ಸ್ಮೂತಂಗೆ ಜಜ್ಕೊಂಡು, ಜಾಸ್ತಿ ದಪ್ಪ ದಪ್ಪ ಗಂಟಿಲ್ಲ, ಸಣ್ಣ ಸಣ್ಣದು ಅಷ್ಟು ಉಳಿಯೋಂಗೆ ಸ್ವಲ್ಪ ಜಾಸ್ತಿನೇ ಜಜ್ಕೊಂಡು ತೊಗೊಂಡೇನಿ ಇದನ್ನು. ಇದನ್ನು ಒಂದು ಬಾಣಲೆ ಒಳಗೆ ಹಾಕಿ ಬಿಸಿ ಮಾಡ್ಕೋಕತ್ತನ. ಇಲ್ಲೇ ನೀರು ಹಾಕಿಲ್ಲ, ಎಣ್ಣೆ ಹಾಕಿಲ್ಲ, ಏನೂ ಇಲ್ಲ. ನಾನು ಬರೀ ಹಂಗೆ ಜಸ್ಟ್ ಗ್ಯಾಸ್ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಈ ಥರ ಆನ್ನು ಬರಬಾರ್ದು ರೀ ಅದು, ಮತ್ತು ಬಿರ್ಸಾಕತಿ. ಮೀಡಿಯಮ್ ಒಳಗೆ ಇಟ್ಕೊಂಡು ಬಿಡದಂಗೆ ಕೈ ಆಡಿಸಿ ಮಿಕ್ಸ್ ಮಾಡಿ ಎಲ್ಲ ಇದನ್ನು ಮಾಡಿ ಅದನ್ನ ಗಂಟುಗಳಿದ್ದಿದ್ದೆಲ್ಲ ಒಡೆದು ತೊಗೊಂಡು ತಿಳು ಆತಿಲ್ಲೋ ಇದನ್ನು ನಾವು ಮಾಡ್ಕೊಂಡಿರೋ ಆಗಲೇ ತುರಿದಿಟ್ಕೊಂಡಿರೋ ಗೆಣಸಿಂದ ಪುಡಿ ಇದಕ್ಕೆ ಅದನ್ನೆಲ್ಲ ಇದನ್ನು ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ಹಾಕಿ ಸ್ವಲ್ಪ ಸ್ಪೂನ್ಲೆ ಸರಿಯಾಗಿ ಮಿಕ್ಸ್ ಮಾಡ್ಬೇಕು ಎಲ್ಲನೂ. ಒಂದು ಹದಕ್ಕಂದ್ರೆ ಉಂಡೆ ಕಟ್ಟು ಹದಕ್ಕಾಗುವ ಅಷ್ಟಾದ್ರೆ ಸಾಕು ನೋಡಿರಿ. ಇಷ್ಟಾದ್ರೆ ಸಾಕಾಕೈತಿ. ಇಲ್ಲೇ ಹಿಟ್ಟನ್ನು ನೆಂದೈತೆ ನೋಡಿರಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಿಜ್ಕೊಳಕತ್ತೀನಿ ನಾನು. ಮಿಜ್ಕೊಂಡು ಸ ಅದೇನೇನು ಜಾಸ್ತಿ ಇಡಬೇಕು, ನೆನೆಸ್ಬೇಕು ಅದೇನೂ ಇಲ್ಲ ರೀ. ಈಸಿಯಾಗಿ ಒಂದು ಹಂಗೆ ಮಾಡಾಕತ್ರ ಒಂದು ಅರ್ಧ ತಾಸು ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ಮುಗಿಸ್ಬಿಡ್ಬೋದು ರೀ ಇದನ್ನು. ಸ್ವಲ್ಪ ಸ್ವಲ್ಪ ತೊಗೊಂಡು ಹಿಂಗೆ ಇದನ್ನ ಸ್ವಲ್ಪ ಅಗಲ ಮಾಡ್ಕೊಂಡು ಮಾಡೋದು ನೋಡಿರಿ. ಇಲ್ಲಿ ನಾವು ದೊಡ್ಡೂ ಮಾಡ್ಬೋದು, ಸಣ್ಣನೂ ಮಾಡ್ಬೋದು. ಇಲ್ಲಿ ಮೊದಲಿಗೆ ಒಂದು ದೊಡ್ಡದು ಮಾಡಿ ತೋರಿಸ್ತೀನಿ ನೋಡಿರಿ ನಿಮ್ಗೆ, ನಂತರ ಸಣ್ಣನೂ ಮಾಡ್ತೀನಿ. ಯಾವ ಯಾವ್ದು ಬೇಕು ಹೆಂಗೆ ನಮಗೆ ಇದು ಆಕೈತೆ ಆ ಥರ ಮಾಡ್ಬೋದು. ತಿನ್ನೋರ ಟೇಸ್ಟ್ ಮೇಲೆ ಅದು. ಈಸಿಯಾಗಿ ಅವೇನು ಏನು ತುಂಬ್ಕೊಳಕ್ಕೂ ಇದು ತೊಂದರೆ ಆಕೈತಿ, ಹರಿತಾವು ಅದು ಇದು ಏನೂ ಇಲ್ಲ ರೀ, ಹಾಳಾಕೈತಿ ಅನ್ನೋದು. ನೋಡಿರಿ ಹೆಂಗೆ ಮಾಡತ್ನಂತೇಳಿ ಪಟ್ ಪಟ್ ಏನು ಇದು ಮಾಡಿ ಮಾಡ್ಕೊಂಬಿಡ್ಬೋದು ರೀ. ಅವನೇನು ನಮಗೆ ಬೇಕು ಅನ್ಸಿದಾಗ ಮಾರ್ಕೆಟ್ ಒಳಗೂ ಗೆಣಸು ಏನು ಈಸಿಯಾಗಿ ಎಲ್ಲ ಕಡೆ ಸಿಗ್ತಾವೆ. ಎರಡು ಕಡೆ ಸ್ವಲ್ಪ ಅದು ತಗಡ್ರಿ ಕೆಳಗಿಂದು, ಅದು ಈ ಬಾಂಡೆ ಅಂಗಡಿ ಒಳಗತಿ ಸಿಗ್ತೈತಿ, ಅದನ್ನ ತೊಗೋಬೋದು. ಈ ಬಟ್ರ್ ಪೇಪರ್ ಮ್ಯಾಗೂ ಮಾಡ್ಬೋದು. ನಾ ಇದ್ರೊಳಗೆ ಮಾಡೀನಿ ನೋಡಿರಿ. ಈಗ ತಗಡಿದ ಇದು ನಮಗೆ ಮಾಡಕ್ಕೆ ನಮ್ಗೆ ಇದ್ರೊಳಗೆ ನಾವೆಲ್ಲ ಚಪಾತಿ ಹೋಳ್ಗೆ ಮಾಡೋದು ಅದ್ರ ಮಾಡೀನಿ. ಇಷ್ಟೊಂದು ಮೀಡಿಯಮ್ ಇದಕ್ಕಿಟ್ಟು ಲಟ್ಸೀನಿ ನೋಡಿರಿ ನಾನು. ತೀರಾ ದಿಪ್ಪು ಅಲ್ಲ, ತೀರಾ ತಿಳುನೂ ಅಲ್ಲ. ಈ ಕಡೆ ಹೆಂಚು ಕಾದೈತೆ ನೋಡಿರಿ. ನೋಡಿರಿ ಈಸಿಯಾಗಿ ಅವೇನೇನು ಹತ್ಕೋತಾವು ಇದಕ್ಕವನು ಏನೂ ಪ್ರಾಬ್ಲಮ್ ಇಲ್ಲ ರೀ ಅದ್ರದ್ದು. ಅದು ಆ ಕಡೆ ಹೋಳಿಗೆ ಬೇಯಲಿ, ಈ ಕಡೆ ಮತ್ತೊಂದು ನೀವು ಹೋಳ್ಗೆ ತುಂಬಿ ತೋರಿಸ್ತೇನೆ ನೋಡಿರಿ. ಸ್ವಲ್ಪ ಈ ಸಲ ಕಮ್ಮಿ ಹಿಡಿದು ಸ್ವಲ್ಪ ಸಾನ್ ಮಾಡೀನಿ ನೋಡಿರಿ. ನೋಡಿರಿ ಹಂಚ ಕಡಕಂಗೆ ಕಾದಿತ್ತು, ಕೆಂಪಾಗೈತೆ ನೋಡಿರಿ ಇದು. ಸ್ವಲ್ಪ ಮ ಕಮ್ಮಿ ಇಟ್ಕೊಂಡು ಇದು ಮಾಡಿದ್ರೆ ಇದು ಆಕ್ಕವು. ಆದರೂ ಈ ಥರ ಕೆಂಪಾದದ್ದು ಟೇಸ್ಟ್ ಆಕ್ಕಾವೆಲ್ಲ. ಬೇಡ ನಮಗೆ ಸ್ವಲ್ಪ ಕಮ್ಮಿ ಇದನ್ನು ಇದ್ದಿದ್ದು ಅದು ಮಾ ಬೇಯಿಸ್ಬೇಕು ನಾವು ಅಂದ್ಕೊಂಡ್ವಿ ಅಂದ್ರೆ ಕಮ್ಮಿನೂ ಸ್ವಲ್ಪ ಬೇಯಿಸ್ಬೋದು. ಅವನು ನಿಮಗೆ ಈಗ ಸ್ವಲ್ಪ ಕಮ್ಮಿ ರೇಟ್ ಬೇಯಿಸಿ ತೋರಿಸ್ತೇನೆ ನೋಡಿರಿ ನಾನು. ಅದು ಫಸ್ಟಿಗೆ ಸ್ವಲ್ಪ ಹಂಚು ಕಡಕಾಗಿತ್ತು ಕಾದಿತ್ತು, ಅದಕ್ಕೋಸ್ಕರ ಸ್ವಲ್ಪ ಕೆಂಪಾತು. ಎರಡು ಸೈಡ್ ಚಲೋ ತಂಗೆ ಬೇಯಿಸ್ಕೊಂಡು ತೆಗೆದಿಟ್ಕೋಬೇಕ್ರಿ. ಎರಡರಿಂದ ಮೂರು ದಿನ ಇಟ್ರು ಏನೂ ಹಾಳಾಗಂಗಿಲ್ಲ ನೋಡಿರಿ. ಅದನ್ನು ರೆಡಿ ಮಾಡೀನಿ, ಅದನ್ನು ಹಾಕ್ಕೊಳಕತ್ತೀನಿ ನಾನು ಇಲ್ಲಿ.
ಬೆಂದೈತೆ ನೋಡಿ. ಈಗ ಒಂದು ಸ್ವಲ್ಪ ಒಮ್ಮೆ ಉರಿ ಕಮ್ಮಿ ಇಟ್ಟಿವಿ ಅಂದ್ರೆ ನಾವು ಒಂದು ಸ್ವಲ್ಪ ಕೆಂಪು ಜಾಸ್ತಿ ಆಗಂಗಿಲ್ಲ. ಉರಿ ಜಾಸ್ತಿ ಇಟ್ಟರೆ ಸ್ವಲ್ಪ ಸ್ವಲ್ಪ ಕೆಂಪು ಕೆಂಪಗೆ ಬೇಯ್ತವೆ. ಯಾಕಂದ್ರೆ ಬೆಲ್ಲ ಹಾಕಿರೋದ್ರಿಂದ ಅದು ಜಲ್ದಿ ಸ್ವಲ್ಪ ಹಂಚಿಗೆ ಹತ್ತಿಂದ್ರೆ ಕೆಂಪಾಕ್ಕವೆ. ಇಷ್ಟ ಮೀಡಿಯಮ್ ನಾವು ಹಿಂಗೆ ಬೇಯಿಸ್ಕೋಬೇಕಂದ್ರೆ ಹಿಂಗೂ ಬೇಯಿಸ್ಕೋಬೋದು. ಹಿಂಗೆ ಹೊರಗಡೆನೇ ಇಟ್ಟು ಮೂರು ದಿನದವರೆಗೂ ತಿನ್ಬೋದು ರೀ. ಏನೂ ಆಗಂಗಿಲ್ಲ, ಹಾಳಾಗಂಗಿಲ್ಲ, ಏನೂ ಆಗಂಗಿಲ್ಲ, ಟೇಸ್ಟ್ ಆಕ್ಕವು. ಅದೇ ಥರ ಎಲ್ಲನೂ ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೆ. ಅದು ನೋಡಿರಿ, ಎಲ್ಲನೂ ಒಂದು ಬುಟ್ಟಿ ಒಳಗೆ ಸ್ವಲ್ಪ ಎಲ್ಲ ಆರಿಸಿ ನಂತರ ಒಂದು ಬುಟ್ಟೆಗೆ ಹಾಕಿ ಇಟ್ಕೋಕತ್ತು ನೋಡಿ. ನಾನು ಒಂದು ಕೆ ಜಿ ಗೆಣಸಿಗೆ ಇಷ್ಟು ಹೋಳಿಗೆ ಆಗ್ಯಾವ ನೋಡಿರಿ ನಾನು. ಇನ್ನೂ ತನಕ ನಿಮ್ಮ ಸಮಯ ನನಗೋಸ್ಕರ ಕೊಟ್ಟು ವಿಡಿಯೋ ನೋಡಿದ್ದಕ್ಕಾಗಿ thank you.